ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಸಚಿವ ನಾಗೇಂದ್ರ ರಾಜೀನಾಮೆ ಸಾಧ್ಯತೆ ಪಾಧ್ಯತೆ ಅಂತೇಳಿ ಟಿವಿಗಳಲ್ಲಿ ಪತ್ರಿಕೆಗಳಲ್ಲಿ ನೋಡ್ತಾ ಇದ್ದೀವಿ ನಾವು. ನಾನೇನು ಮೀಡಿಯಾ ಮುಂದೆ ಬಂದು ನಾನೇ ಅಧಿಕೃತವಾಗಿ ಹೇಳ್ಬೋದು, ನಾನು ಈಗಾಗಲೇ ಸೋತಿದ್ದೀನಿ, ಸೋತು ಮನೇಲಿದ್ದೀನಿ, ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊಂಡಿದ್ದೀನಿ. ನನ್ನ ಅನುಭವ, ನನಗೆ ಗೊತ್ತಿರ್ತಕ್ಕಂಥ ಮಾಹಿತಿ ಹೇಳ್ತಾ ಇರೋದು. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರೆ, ನಮ್ಮ DK Shivakumar ಸಾಹೇಬ್ರೆ, ಅಶೋಕಣ್ಣವರೇ, ನಮ್ಮ ಯಡಿಯೂರಪ್ಪ ಸಾಹೇಬ್ರೆ, ನಮ್ಮ ವಿಜೇಂದ್ರ ಅಣ್ಣವರೇ, ನಮ್ಮ ಅಣ್ಣವರು, ನಮ್ಮ ವಿಜೇಂದ್ರ ಅಣ್ಣವರೇ, ನಮ್ಮ ಬೊಮ್ಮಾಯಿ ಸಾಹೇಬ್ರೆ, ಯಾರ್ಯಾರು ಆಡಳಿತ ಪಕ್ಷ ವಿರೋಧ ಪಕ್ಷ ಎಲ್ಲರೂ ಕೂಡ ಮಾಧ್ಯಮ ಸ್ನೇಹಿತರಲ್ಲಿ ಕೂಡ ನಂದು ಒಂದು ರಿಕ್ವೆಸ್ಟ್. ನಾಗೇಂದ್ರ ರಾಜೀನಾಮೆ ನೀವು ಕೇಳ್ತಾ ಇದ್ರಲ್ಲ ವಾಲ್ಮೀಕಿ ನಿಮ್ಗೆ ಹರಣ ಅಂತೇಳಿ, ಸಾಹೇಬ್ರೆ, ಮುಖ್ಯಮಂತ್ರಿ ಸಾಹೇಬ್ರೆ, ನನ್ನ ಯಡಿಯೂರಪ್ಪ ಯಾರು ನಮ್ಮ ಬೊಮ್ಮಾಯಿ ಸಾಹೇಬ್ರು ಕೊನೆಯ ಅವಧಿಯಲ್ಲಿ 3 ತಿಂಗಳಲ್ಲಿ ನನಗೆ ಬೋವಿ ನಿಗಮದ ಅಧ್ಯಕ್ಷನ ಮಾಡಿದರು. ಬೋವಿ ನಿಗಮದ ಅಧ್ಯಕ್ಷದು ನಾವು ನಿಜವಾಗಿ SC STಗಳು ಬ್ಯಾಕ್ವರ್ಡ್ಸ್ ಹುಟ್ಟಿರೋದೇ ನಾವು ಕರ್ಮ ಮಾಡಿ ಹುಟ್ಟಿದ್ದೀವಿ ನಾವು ರಾಜ್ಯದಲ್ಲಿ. ಯಾಕೆಂದರೆ ಎಲ್ಲ ಚಿಂದಿ ಚಿತ್ರಾನ್ನ ಮಾಡಿಬಿಟ್ರಲ್ಲ SC STಗಳ ಬ್ಯಾಕ್ವರ್ಡ್ಸ್ಗಳನ್ನೆಲ್ಲ, ಇನ್ಕ್ಲೂಡಿಂಗ್ ಲಿಂಗಾಯತರು ಸೇರ್ಕೊಂಡು, ಪಾಪ ಜಾತಿ ಅಂತ ಹೇಳ್ತಾ ಇಲ್ಲ, ಲಿಂಗಾಯತರು, ಒಕ್ಕಲಿಗರು, ಕುರುಬರು, ಕುರುಬ ಸಮಾಜ ಇರ್ಬೋದು, SCಗಳು, ವಡ್ರು, ನಮ್ಮ ಹರಿಜನರು, ಎಲ್ಲ ಜಾತಿಗೆ ಒಂದೊಂದು ನಿಗಮ ಮಾಡಿದರು. ಜಾತಿಗೂ ಒಂದೊಂದು ನಿಗಮ ಮಾಡಿ ಅವ್ರಿಗೆ ಅನುದಾನಗಳನ್ನ ಕೊಡ್ತೀವಿ ಅಂತ ಹೇಳಿದರು. ಜಾತಿಗೊಂದೊಂದು ನಿಗಮ, ಜಾತಿಗೊಂದೊಂದು ನಿಗಮ ಮಾಡಿದರು. ಏನು ಪ್ರಯೋಜನ? ವಡ್ರ ನಿಗಮಕ್ಕೆ ಮಾಡಿದ್ರೆ ನಿಮಗೇನು ಲಾಭ? ಕಾಂಗ್ರೆಸ್ ಇರಲಿ, BJP ಇರಲಿ, JDS ಇರಲಿ, ಅಲ್ಲಿ ವಡ್ರಿಗೆ ಒಬ್ಬರು ಅಧ್ಯಕ್ಷ ಮಾಡ್ತೀವಿ, 5 ಜನಕ್ಕೆ ಮೆಂಬರ್ ಮಾಡ್ತೀವಿ. ಲಿಂಗಾಯತರಿಗೆ ಒಂದು ಅಧ್ಯಕ್ಷನ, ಲಿಂಗಾಯತರ ನಿಗಮ, 5 ಜನ ಡೈರೆಕ್ಟ್ರು. ಒಕ್ಕಲಿಗೆ 5 ಜನ ಡೈರೆಕ್ಟ್ರು, ಒಬ್ಬ ನಿಗಮ ಅಧ್ಯಕ್ಷ. ವಾಲ್ಮೀಕಿ ನಿಗಮ ಒಬ್ಬ ಅಧ್ಯಕ್ಷ, 5 ಜನ ಡೈರೆಕ್ಟ್ರು. ಇದೇ ನೀವು ಕೊಟ್ಟಂಥ ಕೊಡುಗೆಗಳು. ಇದು ಯಾರು ನೀವು ಯಡಿಯೂರಪ್ಪ ಸಾಹೇಬ್ರು ಮಾಡಿದ್ರು, ಸಿದ್ದರಾಮಯ್ಯ ಸಾಹೇಬ್ರು ಮಾಡಿದ್ರು, ಇನ್ನೊಬ್ರು ಮಾಡಿದ್ರು ಅಂತ ಗೊತ್ತಿಲ್ಲ. ನಮ್ಮ SC STಗಳು ಬ್ಯಾಕ್ವರ್ಡ್ಸು ಇದು ನಾವು ಕರ್ಮ ಮಾಡಿ ಹುಟ್ಟಿದ್ವಿ. ನಾವು 2008ರಲ್ಲಿ ನಾವು ಫಸ್ಟ್ನೇ ಸಾರಿ ಮಂತ್ರಿ ಆಗಿದ್ದಾಗ ಒಂದೊಂದು ಸಮಾಜಕ್ಕೆ 10-15 ಬೋರ್ವೆಲ್ ಕೊಡ್ತಾ ಇದ್ವಿ. 10-15 ಜನ, 20 ಜನಕ್ಕೆ ಒಂದೊಂದು ಸಮಾಜಕ್ಕೆ. ಅಂಬೇಡ್ಕರ್ ನಿಗಮ ಅಂತ ಇತ್ತು, ಒಂದೇ ಇದರಲ್ಲಿತ್ತು. ಆವಾಗ 10, 15, 20 ನಾವು ಬೋರ್ವೆಲ್ ಕೊಡ್ತಾ ಇದ್ವಿ. 10-15 ಜನಕ್ಕೆ ಒಂದೊಂದು ಸಮಾಜಕ್ಕೆ ನಾವು ಗಂಗಾ ಕಲ್ಯಾಣ ಇರ್ಬೋದು, ಲೋನ್ಗಳಿರ್ಬೋದು ಕೊಡ್ತಾ ಇದ್ವಿ. ಇವತ್ತು ಜಾತಿಗೆ ಮಾಡಿದ್ದಕ್ಕೆ ವಡ್ರ ನಿಗಮಕ್ಕೆ ಒಂದೊಂದು ತಾಲೂಕಿಗೆ ನೀವು MLAಗಳೆಲ್ಲ ಕೇಳಿಸ್ಕೊಳ್ಳಿ, ಒಂದು ಅದು ಗಂಗಾ ಕಲ್ಯಾಣ ಕೊಡ್ತೀರಾ, ಒಂದು ಬೋರ್ವೆಲ್ ಕೊಡ್ತೀರಾ, ಒಂದು ಕಾರು, ಮೂರು ಕಾರು, ಮೂರು ಕಾರು 3.5 ಲಕ್ಷದ್ದು, 1 ಲಕ್ಷದ ಎರಡು ಕಾರು. ಲಿಂಗಾಯತರ ಸಮಾಜಕ್ಕಿರಲಿ, ಒಕ್ಕಲಿಗರಿರಲಿ, ಕುರುಬ ಸಮಾಜಕ್ಕಿರಲಿ, ಗೊಲ್ಲರಿಗೆ ಸಮಾಜಕ್ಕಿರಲಿ, ಎಲ್ಲ ಸಮಾಜಗಳಿಗೂ ಒಂದೊಂದು MLAಗಳಿಗೆ ಇವತ್ತು ತಲೆ ಎತ್ತಕ್ಕಾಗ್ತಾ ಇಡೀ ರಾಜ್ಯದಲ್ಲಿ. ಯಾವಾಗಿಂದ ಇದು? 2000 ಜಾತಿಗೊಂದೊಂದು ನಿಗಮ ಮಾಡಿದ್ವಲ್ಲ, ಅದರ ಪರಿಣಾಮವಾಗಿ ಎಲ್ಲ ಸಮಾಜದವರು ನಾವು ಅನುಭವಿಸ್ತಾ ಇರೋದು. ಅದರ ಪರಿಣಾಮವಾಗಿ ನಾವು ಹೇಳ್ತಾ ಇರೋದು, ನಮ್ಮ ಒಡ್ರ ನಿಗಮದ ನನ್ನ ಅಧ್ಯಕ್ಷ ಮಾಡಿದ್ರು. ಅದರಲ್ಲಿ ಸಿದ್ದರಾಮಯ್ಯ ಸಾಹೇಬ್ರೆ, DK Shivakumar ಸಾಹೇಬ್ರೆ, ಅಶೋಕಣ್ಣವ್ರೆ, ವಿರೋಧ ಪಕ್ಷ ನಾಯಕರೇ ಕೇಳ್ಕೊಳ್ಳಿ, ವಿಜೇಂದ್ರಣ್ಣವ್ರೆ, ನೀವು ರಾಜ್ಯಾಧ್ಯಕ್ಷರು ಕೇಳ್ಕೊಳ್ಳಿ, ನೀವೆಲ್ಲ ನಾಳೆ ಸ್ಟ್ರೈಕ್ ಮಾಡಕ್ ಹೋಗ್ತಿರಲ್ಲ. ಬೋವಿ ನಿಗಮದಲ್ಲಿ 100 ಕೋಟಿ ಸ್ವಾಮಿ ತಿಂದಿರೋದು, 100 ಕೋಟಿ ಯಾರು ಗೊತ್ತಾ? ನೀವು ರಾಜೀನಾಮೆ ಈಗ ಕೇಳ್ತಾ ಇದ್ರಲ್ಲ ನೀವು, ನಾಗೇಂದ್ರ ರಾಜೀನಾಮೆ ಕೊಡಿ ಅಂತೇಳಿ. ಅವತ್ತು ಮಂತ್ರಿ ಆಗಿದ್ದಾರೆ ಯಾರು ಗೊತ್ತಾ? ನಮ್ಮ MP ಅವರಿಗೆ ಗೆಲ್ಸಿದಾರೆ. ನಮ್ಮ ನಾವು ನಾವು ನಾವೆಲ್ಲ ನಾವು ನೀವೆಲ್ಲ ಗೆಲ್ಸಿದೀವಿ. ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಮಂತ್ರಿ ಆಗಿದ್ದಾಗ ಆಗಿರ್ತಕ್ಕಂಥ ಹಗರಣಗಳು. ನೀವು CBIಗೆ ಹಾಕ್ತೀರ, CBIಗೆ ಹಾಕಕ್ಕೆ ಹೋಗ್ಬೇಡಿ, ದಯಮಾಡಿ CBIಗೆ ಹಾಕಕ್ಕೆ ಹೋಗ್ಬೇಡಿ. ಇದನ್ನ ನಾವು COD ಕೊಟ್ಟಿದ್ದೀವಿ. ಸಿಟ್ಟಿಂಗ್ ಜಡ್ಜ್, ಸಿಟ್ಟಿಂಗ್ ಹೈಕೋರ್ಟ್ಗೆ ಹಾಕ್ತಿರೋ ಸುಪ್ರೀಂ ಕೋರ್ಟ್ಗೆ ಹಾಕ್ತಿರೋ, ಸಿಟ್ಟಿಂಗ್ ಜಡ್ಜ್ ನೇತೃತ್ವದಲ್ಲಿ ಬೋವಿ ನಿಗಮದಲ್ಲಿ ಏನೋ ಅವ್ಯವಹಾರ ಆಗಿತ್ತೋ, ಯಾವ್ಯಾವ ನಿಗಮದಲ್ಲಿ ಅವ್ಯವಹಾರ ಆಗಿತ್ತೋ ಆ ನಿಗಮದಗಳು ಸೇರಿಕೊಂಡು ಈಗಿಂದ ಸೇರಿ ಸಿಟ್ಟಿಂಗ್ ಜಡ್ಜ್ ಜೊತೆ ಎನ್ಕ್ವೈರಿ ಮಾಡಿಸಿ ನಿಜವಾಗ ಆವಾಗ ಅದಕ್ಕೆ ಅರ್ಥ ಸಿಗುತ್ತೆ. CBIಗೆ, CIDಗೆ, CIDಗೆ ನಾವು ಕೊಟ್ಟಿವಿ ಸ್ವಾಮಿ. ಕೋಟ ಶ್ರೀನಿವಾಸ ಪೂಜಾರಿ ಪಾಪ ಪಾಪ ಅವರಂತ ಪ್ರಾಮಾಣಿಕತ್ರು ಯಾರೂ ಇಲ್ಲ ದೇಶದಲ್ಲಿ. 50-60 ಕೋಟಿ ಚುನಾವಣಾ ಸಂದರ್ಭದಲ್ಲಿ 60 ಕೋಟಿ ಆಸ್ತಿ ಮಾಡಿದ್ರೆ ಎಲ್ಲಿಂದ ಬಂತು ಅಂತ ಅದು ಉದಾಹರಣೆ ಕೊಟ್ಟೇ ಇಲ್ಲ ಅವರು. ಸ್ವಾಮಿ ನಾನು ಹೇಳ್ತಾ ಇದ್ದೀನಿ ಕೇಳಿ, ಇಲ್ಲಿ ಬೋವಿ ನಿಗಮದಲ್ಲಿ 100-120 ಕೋಟಿ ಅವ್ಯವಹಾರ ಆಯಿತು. 50-60 ಕೋಟಿ ಚುನಾವಣಾ ಸಂದರ್ಭದಲ್ಲಿ 60 ಕೋಟಿ ಆಸ್ತಿ ಮಾಡಿದ್ರೆ ಎಲ್ಲಿಂದ ಬಂತು ಅಂತ ಅದು ಉದಾಹರಣೆ ಕೊಟ್ಟೇ ಇಲ್ಲ ಅವರು. ಸ್ವಾಮಿ ನಾನು ಹೇಳ್ತಾ ಇದ್ದೀನಿ ಕೇಳಿ, ಇಲ್ಲಿ ಬೋವಿ ನಿಗಮದಲ್ಲಿ 100-120 ಕೋಟಿ ಅವ್ಯವಹಾರ ಆಯಿತು. ದುಡ್ಡೆಲ್ಲ ತಿಂದ್ಕೊಂಡು ಹೋಗ್ಬಿಟ್ರು ಅಲ್ಲಿ, ಪೂರ್ತಿ ಹೋಯ್ತು. ನಾವು ಎನ್ಕ್ವೈರಿ ಮಾಡಿದ್ವಿ, ಪಾಪ ಬೊಮ್ಮಾಯಿ ಸಾಹೇಬರು ಮುಖ್ಯಮಂತ್ರಿ ಆಗಿದ್ದಾಗ ಎನ್ಕ್ವೈರಿ ಮಾಡಿ ನನ್ನ ಅಧ್ಯಕ್ಷರು ಮಾಡಿದ್ರು. ನಾವು ಅಲ್ಲಿ ಎನ್ಕ್ವೈರಿ CIDಗೆ ಎನ್ಕ್ವೈರಿ ಕೊಟ್ವಿ. ಫಸ್ಟು ಈ ವಿವೇಚನಾ ಕೋಟ ಅಂತ ಕಟ್ ಮಾಡಿದ್ವಿ. ವಿವೇಚನಾ ಕೋಟ ಅಂತೇಳಿ ಅಂದರೆ ಯಾರು ಅದಕ್ಕೆ ಮಂತ್ರಿ ಆಗಿರ್ತಾರೋ ಆ ಇಲಾಖೆ ಮಂತ್ರಿ ಅವ್ರಿಗೆ 15% ಅಂತೆ ವಿವೇಚನಾ ಕೋಟ. ಅದು ಅಧ್ಯಕ್ಷ ಆಗಿದ್ದವ್ರಿಗೆ 5%, ಅಧ್ಯಕ್ಷ ಆಗಿದ್ದವ್ರಿಗೆ ಮತ್ತು ಆಡಳಿತ ಮಂಡಳಿಗೆ ಅಲ್ಲಿಗೆ 20% ಹೋಗುತ್ತೆ. ಯಾವುದೇ ನಿಗಮ ಇಲ್ಲಿ ಇದರಲ್ಲಿ ಮಿಸ್ಯೂಸ್ ಆಯಿತು. ಇದರಲ್ಲಿ ಕೋಟಾ ಶ್ರೀನಿವಾಸ ಪೂಜಾರಿ ನೇರವಾಗಿ ಇದರಲ್ಲಿ ಜವಾಬ್ದಾರಿ ಆಗಿದ್ದಾರೆ 100 ಕೋಟಿನಲ್ಲಿ. ಅದರಲ್ಲಿ ಅಧಿಕಾರಿಗಳನ್ನೆಲ್ಲ ಹಾಕ್ಕೊಂಡಿದ್ದಾರೆ, ಎಲ್ಲ ತಿಂದಾಕಿ ಒಂದು ಡಾಕ್ಯುಮೆಂಟು ಇಟ್ಟಿಲ್ಲ, ಒಂದೇ ಒಂದು ರೂಪಾಯಿ ಆ ಫಲಾನುಭವಿಗಳು ತಲುಪಿಲ್ಲ.
ಅದರಲ್ಲಿ ಎಲ್ಲರೂ ನಮ್ಮ ಸಮಾಜದ ಲೀಡರ್ಗಳು, ಪ್ರಮುಖ ಲೀಡರ್ಗಳು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ಬಟ್ CID enquiry ಹಾಕಿದರೆ ಇವತ್ತಿನ ಕಾಂಗ್ರೆಸ್ ಸರ್ಕಾರ, ಅವತ್ತು ಪಾಪ ನಮ್ಮ ಯಾರು ಬೊಮ್ಮಾಯಿ ಸಾಹೇಬರು CID enquiry ಹಾಕಿದ್ರು, ಮುಖ್ಯಮಂತ್ರಿ ಆಗಿದ್ರು ನಮ್ಮ ಮುಖ್ಯಮಂತ್ರಿ ಬೊಮ್ಮಾಯಿ ಸಾಹೇಬರು ಮುಖ್ಯಮಂತ್ರಿ CID enquiry ಹಾಕಿ ಅವೆಲ್ಲ ಎನ್ಕ್ವೈರಿ ಮಾಡೋಂಥ ಸಂದರ್ಭದಲ್ಲಿ ಕೊನೆಗೆ ಇಬ್ಬರು ಮರ್ಡರ್ ಆಗಿದ್ದಾರೆ ಸ್ವಾಮಿ. ಅಲ್ಲಿ ಇಬ್ಬರು ಮರ್ಡರ್ ಆಗಿರೋದು, ಮರ್ಡರ್ ಮಾಡಿಬಿಟ್ಟಿದ್ದಾರೆ, ದುಡ್ಡು ಇಲ್ಲ, 100 ಕೋಟಿ ತಿಂದಾಕಿದ್ದಾರೆ. ಅದರಲ್ಲಿ ಪಾಲು ಕೋಟ ಶ್ರೀನಿವಾಸ ಪೂಜಾರಿಗೆ ಹೋಗಿದೆ ಅಂತ ಹೇಳಿ ನಾನು ನೇರವಾಗಿ ಕೋಟ ಶ್ರೀನಿವಾಸ ಪೂಜಾರಿಗೆ ಹೇಳಿದೆ, ನಿನಗೂ ಪಾಲಿದ್ದಾರೆ ಅಂತ ಹೇಳಿದೆ. ಅವ್ರು ಎಷ್ಟು ತಗೊಂಡಿದ್ದಾರೆ ಏನೋ ಗೊತ್ತಿಲ್ಲ, ಎನ್ಕ್ವೈರಿ ಆದಮೇಲೆ ಗೊತ್ತಾಗುತ್ತೆ. ಎನ್ಕ್ವೈರಿ ಮಾಡೋಕ್ಕೆ ಹೋದಾಗ CIDಗೆ, CID ಈಗ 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 ಯಡಿಯೂರಪ್ಪ ಯಾರು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಬಂದಾಗ, ಮಹಾದೇವಪ್ಪನವ್ರು ಬಂದಾಗ ಈಗ ಆ ಎನ್ಕ್ವೈರಿನ ಆಫೀಸರ್ನೇ ಚೇಂಜ್ ಮಾಡ್ಬಿಟ್ರಿ, ಈಗ ಸ್ಟಾಪ್ ಆಗಿದೆ. ಸಿದ್ದರಾಮಯ್ಯ ಸಾಹೇಬ್ರೆ, DK Shivakumar ಸಾಹೇಬ್ರೆ, ಈಗ ಬೋವಿ ನಿಗಮದ ನೀವು ಸ್ಟಾಪ್ ಮಾಡಿಸಿದಿರಾ? ಯಾಕೆ ಸ್ಟಾಪ್ ಮಾಡಿಸಿದ್ರ? ಅದನ್ನು ಎನ್ಕ್ವೈರಿ ಮಾಡಿಸಿ. ಯಾಕೆ ಸ್ಟಾಪ್ ಮಾಡಿಸಿದಿರಾ? CID enquiry stop ಮಾಡಿಸಿದ್ರ? ಅದು 100 ಕೋಟಿ ವಾಲ್ಮೀಕಿ ನಿಗಮದಲ್ಲಿ ಅವ್ಯವಹಾರ ಆಗಿದ್ರೆ ಆ ವಾಲ್ಮೀಕಿ 1 ರೂಪಾಯಿ ಕೂಡ ಹೋಗಿಲ್ಲ, ವಾಪಸ್ ಬಂದಿದೆ. ನಾನು ಬೋವಿ ನಿಗಮದ ಅಧ್ಯಕ್ಷ ಆಗಿದ್ದಾಗ ಕೊನೆಗೆ ಎನ್ಕ್ವೈರಿ ಆದಾಗ ನಮ್ಮ ದುಡ್ಡೆಲ್ಲ ದುಡ್ಡು ವಾಪಸ್ ಆದರೂ ಕೊಡ್ರಿ ಅಂತೇಳಿ ರಿಕ್ವೆಸ್ಟ್ ಮಾಡಿದ್ವಿ ನಾವು. ಆಯಿತು, 100 ಕೋಟಿ ಹೋಗ್ಬಿಟ್ಟಿದೆ ನಮಗೆ. ಇದು ಯಾರಿಗೆ ಗೊತ್ತು? ಗಂಗಾ ಕಲ್ಯಾಣ ನಮ್ಮ MLAಗಳು ಆಯ್ಕೆ ಮಾಡಿ ಒಂದು ಎರಡು ಆಯ್ಕೆ ಮಾಡಿರ್ತಾರೆ. ಆ MLAಗಳು ಕೂಡ ಅಲಾಟ್ ಮಾಡಿರೋ ಆಯ್ಕೆ ಮಾಡಿರೋ ಪಟ್ಟಿ ದುಡ್ಡನ್ನ ತಿಂದ್ಬಿಟ್ರು ಇವರು. ತಿಂದಿರೋದು ಯಾರು ಗೊತ್ತಾ? ಯಾರು ಗೊತ್ತಾ? ನಮ್ಮ ಸಮಾಜದ ವಿರೋಧ MLC, ನಮ್ಮ ಸಮಾಜದ ವಡ್ರ ಸಮಾಜದ MLC ಅವರು, ಇವಾಗ MLC ಅವರು ಸಿಟ್ಟಿಂಗ್ MLC ಅವ್ರ ಮಗ 30 ಕೋಟಿ ಸ್ವಾಮಿ ತಿಂದಿರೋದು. ನಮ್ಮ ಕೋಟಾ ಶ್ರೀನಿವಾಸ ಪೂಜಾರಿ ಮಂತ್ರಿ ಆಗಿದ್ದಾಗ ಅವ್ರದ್ದು ಕೂಡ ಎನ್ಕ್ವೈರಿ ಮಾಡಿದ್ರೆ CBI ಕೊಡೋಕೋಗ್ಬಿಡಿ. CID CBI ಇದ್ರಿಂದ ಇದ್ರ ಪ್ರಯೋಜನ ಆಗಿಲ್ಲ. ಸಿಟ್ಟಿಂಗ್ ಜಡ್ಜಲ್ಲಿ ಅದನ್ನು ಸೇರಿಸಿ ಕೊಟ್ಟರೆ ಅದಕ್ಕೆ ಅರ್ಥ ಬರ್ತದೆ. ವಾಲ್ಮೀಕಿ ನಿಗಮ ದುಡ್ಡು ವಾಪಸ್ ಬಂದಿದೆ. ಅಶೋಕಣ್ಣ ವಿರೋಧ ಪಕ್ಷ ನಾಯಕ ಕೇಳ್ಕೊ ಇದು, ರಾಘವೇಂದ್ರ ವಿಜೇಂದ್ರಣ್ಣ ಕೇಳ್ಕೊ ಇದು. ಇದರಲ್ಲಿ ನೇರವಾಗಿ ವಡ್ಡರ ನಿಗಮದಲ್ಲಿ ತಿಂದಿರೋದು ಯಾರು ಗೊತ್ತಾ? ದುಡ್ಡು ಹೋಗಿರೋದು ಅವನ 10 ರೂಪಾಯಿ ತಿಂದ್ರೆ ಅವ್ನು 100 ಕೋಟಿ 120 ಕೋಟಿ ದುಡ್ಡು ಹೋಗಿರೋದು. ಪಾಪ ಕೋಟಾ ಶ್ರೀನಿವಾಸ ಪೂಜಾರಿಗೆ ಹೋಗಿರೋದು ಒಂದು 5 ಕೋಟಿ ಇರ್ಬೋದು, 10 ಕೋಟಿ ಇರ್ಬೋದು. ಬಟ್ ಅವ್ರ ಹೆಸರನ್ನ ಬಳಸ್ಕೊಂಡ್ರು, ಅವ್ರ ಲೆಟ್ರನ್ನ ಬಳಸ್ಕೊಂಡ್ರು. ಎನ್ಕ್ವೈರಿ ಮಾಡಿ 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 ನೀವು ನಿಮಗೆ ಧೈರ್ಯ ಇದ್ದರೆ ವಿಜೇಂದ್ರಣ್ಣ, ಅಶೋಕಣ್ಣ, ನಿಮಗೆ ಧೈರ್ಯ ಇದ್ದರೆ ನೀವು CBI ಕೇಳಕ್ಕೋಗ್ಬೇಡಿ. CBIಗೆ ಏನಿಲ್ಲ, CBI ನೀವು ಹೇಳ್ದಂಗೆ ಕೇಳ್ತಾರೆ, CID ಇವ್ರು ಹೇಳ್ದಂಗೆ ಸರ್ಕಾರದ ಕೇಳ್ತಾರೆ. ಸಿಟ್ಟಿಂಗ್ ಜಡ್ಜ್ ಮುಖಾಂತರ, ಅದು ಸುಪ್ರೀಂ ಕೋರ್ಟ್ ಜಡ್ಜ್ ಮುಖಾಂತರ ಕೊಡ್ತಿರೋ ಅಥವಾ ಹೈಕೋರ್ಟ್ ಸಿಟ್ಟಿಂಗ್ ಜಡ್ಜ್ ಮುಖಾಂತರ ಎನ್ಕ್ವೈರಿ ಕೊಡ್ತಿರೋ, ಎನ್ಕ್ವೈರಿ ಮಾಡಿ ಆವಾಗ ಅದನ್ನು ಕೊಡಿ. ಇನ್ಕ್ಲೂಡಿಂಗ್ ವಾಲ್ಮೀಕಿ ನಿಗಮ, ಬೋವಿ ನಿಗಮ. ಬೋವಿ ನಿಗಮ ಒಂದಲ್ಲ, ನಮ್ಮ ಕೋಟಾ ಶ್ರೀನಿವಾಸ್ ಪೂಜಾರಿ ಮಂತ್ರಿ ಆಗಿದ್ದಾಗ SC ST backwards ಎಲ್ಲ ನಿಗಮಗಳು ಕೂಡ ಅವರೇ ಮಂತ್ರಿ ಆಗಿದ್ದರು. ಅದನ್ನು ಎನ್ಕ್ವೈರಿ ಕೊಡಿ ಸ್ವಾಮಿ ನೀವು. ವಿಜೇಂದ್ರಣ್ಣ ಕೊಡ್ಸೋಣ ನೀನು, ಏ ಅಶೋಕಣ್ಣ ಕೊಡ್ಸೋಣ ನೀನು. ನಮ್ಮ ಬೊಮ್ಮಾಯಿ ಸಾಹೇಬರು ಅದು ಎನ್ಕ್ವೈರಿ ಕೊಡಿಸಿದ್ರು, ಈಗ ಕೊಡಿಸಿ ನೀವು. ಸಿದ್ದರಾಮಣ್ಣ ಸಾಹೇಬ್ರೆ, CM ಸಾಹೇಬ್ರೆ, DK Shivakumar ಸಾಹೇಬ್ರೆ, ನೀವೀಗೇನು CBI ಕೊಡ್ತೀವಿ, ನಮ್ಮ ರಾಜ ನಾಗೇಂದ್ರನ್ ರಾಜೀನಾಮೆ ಕೊಡ್ತೀವಿ ಅಂತಲ್ಲ. ನೀವ್ಯಾಕೆ ಸ್ವಾಮಿ ಫಸ್ಟ್ ಅದು ಸೇರಿಸಿ, ಇವೆರಡು ಸೇರಿಸಿ ಕೊಡಿ. ಅವ್ರ ಮೇಲೆ ಕ್ರಮ ಆಗಲಿ, ಇವ್ರ ಮೇಲೆ ಕ್ರಮ ಆಗಲಿ. ವಾಲ್ಮೀಕಿ ನಿಗಮ ದುಡ್ಡು ವಾಪಸ್ ಬಂದಿದೆ. ನಾವು ಕೇಳ್ತೇವೆ, ನಾನು ಅಧ್ಯಕ್ಷ ಆಗಿದ್ದಾಗ ಕೇಳಿದೆ, ದುಡ್ಡು ಕಟ್ಬಿಟ್ರೆ ಸಾಕು ಅಂತ ಕೇಳ್ತಾ ಇದ್ದೆ. ದುಡ್ಡು ಬರಲಿಲ್ಲ, ಏನಿಲ್ಲ. ವ್ಯವಸ್ಥಿತವಾಗಿ SC ST backwards ಎಲ್ಲ ದುಡ್ಡೆಲ್ಲ ತಿಂದಾಕಿ ನುಂಗಿ ನೀರು ಕುಡಿದು ಬಿಟ್ಟಿದ್ದಾರೆ ಸ್ವಾಮಿ. ಅದು ಎನ್ಕ್ವೈರಿ ಮಾಡೋಕ್ಕಾಗ್ತಾ ಇಲ್ಲ. ಹೌದು, ಸಿದ್ದರಾಮಣ್ಣ ನಮ್ಮ ಮುಖ್ಯಮಂತ್ರಿಗಳು, ನನ್ಗೆ ಅತ್ಯಂತ ಗೌರವಯುತವಾಗಿ ನಾನು ಮಾತಾಡ್ತೀನಿ. DK Shivakumar ಸಾಹೇಬ್ರೆ, ಆಯಿತು. ಯಡಿಯೂರಪ್ಪ ಸಾಹೇಬ್ರದ್ದು ಅದಕ್ಕೆ ಯಾಕೆ ಎನ್ಕ್ವೈರಿ ಕೊಡಲಿಲ್ಲ? ಅಮ್ಮ ಸತ್ಯ ಹೋಗ್ಬಿಟ್ಲಲ್ಲ ಪಾಪ. ಅದ್ಯಾವುದೋ ಮೊನ್ನೆ ಎಲ್ಲ ಒಂದು ಸೋಷಿಯಲ್ ಮೀಡಿಯಾದೆಲ್ಲ ಬಂತಲ್ಲ ಪಾಪ ಪ್ರಜ್ವಲ್ ಕೇಸು, ಅದನ್ನು ಹಾಕೊಂಡು ರುಬ್ತಾ ಇದ್ರೆ ಯಡಿಯೂರಪ್ಪ ಸಾಹೇಬ್ರ ಕೇಸ್ ಯಾಕೆ ಮುಚ್ಚಾಕಿದ್ರಿ ನೀವು? ಮೊನ್ನೆ ಎಲ್ಲ ನಿನ್ನೆ ಮನೇಲಿ ನೋಡಿದ್ರೆ ಅದನ್ನು ಆಯಮ್ಮ ಸೂಸೈಡ್, ಆಯಮ್ಮ ಸತ್ತೋಗ್ತಂತ. ಹೌದು, ಯಾಕೆ ಸ್ವಾಮಿ ಪ್ರಜ್ವಲ್ ಕೇಸಲ್ಲಿ ಎನ್ಕ್ವೈರಿ ಮಾಡ್ತಿದ್ರ? ಯಡಿಯೂರಪ್ಪ ಸಾಹೇಬ್ರ ಕೇಸ್ ಆಯ್ತು, ಎನ್ಕ್ವೈರಿ ಮಾಡ್ರಿ. ಯಾಕೆ ಅದನ್ನ ಮುಚ್ಚಾಕಿದ್ರೆ? ಅದನ್ನ ಯಾಕೆ ಬಯಲ್ಗೆ ಬರ್ತಾ ಇಲ್ವಾ? ಯಾಕೆ ನಿಮ್ಗೆ ದೊಡ್ಡ ಸಮಾಜ ಎದುರಾಕೊಂಡ್ಬೇಕಂದ್ರೆ ನಿಮ್ಗೆ ಭಯನ ಸ್ವಾಮಿ? ಶಿವಕುಮಾರ್ ಸಾಹೇಬ್ ಭಯನ ಸ್ವಾಮಿ ನಿಮಗೆ? ಸಿದ್ದರಾಮಯ್ಯ ಸಾಹೇಬ್ ನಿಮ್ಗೇನು ಭಯನ ಸ್ವಾಮಿ? ಎನ್ಕ್ವೈರಿ ಮಾಡಿ. ಆಯಿತು, ನಾವು ಅವಾಗ ಹೇಳಿದ್ವಿ ಅವ್ಯವಹಾರ ಆಗಿ, ನೀರಾವರಿ ಇಲಾಖೆಯಲ್ಲಿ ಅವ್ಯವಹಾರ ಆಗಿದೆ ಅಂತೇಳಿ. ಚುನಾವಣಾ ಬಾಂಡ್ ಅಂತೇಳಿ 1,000 ಕೋಟಿ ನಾನು ಹಾಕಿದ್ದ ಲೆಟರ್ಗಳನ್ನೆಲ್ಲ ಇಟ್ಕೊಂಡು ನೀವೆಲ್ಲ ಪ್ರಚಾರ ಮಾಡಿದ್ರಿ. ಅದೆಷ್ಟೋ ಸಾವಿರ ಕೋಟಿ MLA ಆಪಾದನೆ ಮಾಡಿದಾರೆ ಅಂತೇಳಿ. ಚುನಾವಣಾ ಬಾಂಡಲ್ಲಿ ಮೆಗಾ ಇಂಜಿನಿಯರ್ ಕಂಪ್ನಿ ಅಂತೇಳಿ 1,000 ಕೋಟಿ ಎಲೆಕ್ಟ್ರಲ್ ಬಾಂಡು BJP ಸರ್ಕಾರಕ್ಕೆ ಕೊಟ್ಟಿರೋದು. ನೀವ್ಯಾಕೆ, ನಿಮ್ಗೆ ಗೊತ್ತಿದೆ ಶಿವಕುಮಾರ್ ಸಾಹೇಬ್ರೆ, ನೀವು ನೀರಾವರಿ ಮಂತ್ರಿ, ಯಾಕೆ ಸುಮ್ಮನೆ ಆಗ್ಬಿಟ್ಟಿದ್ದೀರಾ? ಸಿದ್ದರಾಮಯ್ಯ ಸಾಹೇಬ್ರು ಯಾಕೆ ಸುಮ್ಮನೆ ಆಗ್ಬಿಟ್ಟಿದ್ರೆ? ಅದೆಲ್ಲ ಎನ್ಕ್ವೈರಿ ಗೊತ್ತಿಲ್ವಾ ನಿಮಗೆ? ಗೊತ್ತಿಲ್ಲ ಸ್ವಾಮಿ, ಎನ್ಕ್ವೈರಿ ಮಾಡಿಸಿ ಸ್ವಾಮಿ. ನೀವು ಪಾಪ ಯಾರು ನಿಮಗೆ ಸಿಗೋದೆಲ್ಲ SC ST SC STಗಳೇ ನಿಮ್ಗೆ ಸಿಗೋದು. ನಿಮ್ಮ ಟಾರ್ಗೆಟ್ ಏನು ಗೊತ್ತಾ ನಿಮ್ಗೆ? SC STಗಳೇ. ಪಾಪ ಅವನ ಅಮಾಯಕ ಯಾರು ನಾಗೇಂದ್ರ ST ಬಿಟ್ಟು ಸಿಕ್ಬಿಟ್ಟಿದ್ದಾರೆ ನಿಮ್ಗೆ ಸಿಗೋದು. ಯಾಕೆ ಯಡಿಯೂರಪ್ಪ ಸಾಹೇಬ್ರು ಅವ್ರ ಸತ್ತೋಯ್ತು ಮೊನ್ನೆ, ಯಾಕೆ ಎನ್ಕ್ವೈರಿ ಮಾಡಲಿಲ್ಲ? ಅದು ಯಾವತ್ತ ಸುದ್ದಿ ಬಂತ ಮಾಧ್ಯಮ?